Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಬನ್ನಿ ನಾವು ಸ್ವಲ್ಪ ಹೊತ್ತು ಆರಾಧನೆ ಮಾಡುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ, ಕರ್ತನನ್ನು ನಾವು ಸೇವಿಸುವ ನಮ್ಮ ಆರಾಧನೆಯ ಮೂಲಕ. ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah, praise the Lord. ಎಷ್ಟು ಸುಂದರವಾದ ನಾಮ, ನಮ್ಮನ್ನು ಪ್ರೀತಿಸುವಂತ, ನಮ್ಮನ್ನು ರಕ್ಷಿಸಿದ ನಾಮ. ನಾವು ಒಟ್ಟಾಗಿ ಹೇಳೋಣ. ಹಾಲೆಲೂಯಾ. ಏಸಯ್ಯ, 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 ಏಸಯ್ಯ. ಗ್ಲೋರಿ. ಏಸಯ್ಯ, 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 ಏಸಯ್ಯ. Thank you, Lord. Oh, we praise you, Jesus. Thank you, Father. Thank you, Holy Spirit. ನಿನ್ ಸನ್ನಿಧಿಯಲ್ಲಿ ಸಂತೋಷವು, ನಿನ್ನ ಸನ್ನಿಧಿಯಲ್ಲಿ ಸಮಾಧಾನವು, ಬಲಹೀನರ ಬಲಪಡಿಸಿದೆ, ಬಿಡುಗಡೆಯ ನೀ ನೀಡಿದೆ. ನಿನ್ನ ಸನ್ನಿಧಿಯಲ್ಲಿ ಸಂತೋಷವು, ನಿನ್ನ ಸನ್ನಿಧಿಯಲ್ಲಿ ಸಮಾಧಾನವು, ಬಲಹೀನರ ಬಲಪಡಿಸಿದೆ, ಬಿಡುಗಡೆಯ ನೀ ನೀಡಿದೆ. ಏಸಯ್ಯ, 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 ಏಸಯ್ಯ. ನಿನ್ನಲ್ಲಿ ನಾ ಇರುವೇನು, ನನ್ನಲ್ಲಿ ನೀ ಜೀವಿಸುವೆ, ನಿನ್ನನ್ನೇ ನಾ ಬಯಸುವೆ, ಶಾಶ್ವತವಾಗಿ ಪ್ರೀತಿಸುವೆ. ನಿನ್ನಲ್ಲಿ ನಾ ಇರುವೇನು, ನನ್ನಲ್ಲಿ ನೀ ಜೀವಿಸುವೆ, ನಿನ್ನನ್ನೇ ನಾ ಬಯಸುವೆ, ಶಾಶ್ವತವಾಗಿ ಪ್ರೀತಿಸುವೆ. ಏಸಯ್ಯ, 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 ಏಸಯ್ಯ. Thank you, Jesus. Lord. Hallelujah.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 28ನೇ ಅಧ್ಯಾಯ 18ನೇ ವಚನ ನಾನು ನಿಮಗೋಸ್ಕರ ಓದ್ತೇನೆ. ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ. Praise God. ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಪುನರುತ್ಥಾನಾದ ಯೇಸು ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ. ನೆಕ್ಸ್ಟ್ 19ನೇ ವಚನ ನಾನು ಓದ್ತೇನೆ. ಆದುದರಿಂದ ನೀವು ಹೊರಟು ಹೋಗಿ ಎಲ್ಲ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ. 20ನೇ ವಚನ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು. ಇದು ಯೇಸುವಿನ ಕೊನೆಯ ಮಾತುಗಳು. ನಾವು ನೋಡ್ತೇವೆ, ಪುನರುತ್ಥಾನಾದ ಯೇಸು ಮಾತಾಡಿದ ಮಾತುಗಳು. ಪುನರುತ್ಥಾನಾದ ಯೇಸು ಮಾತಾಡಿದ ಮಾತುಗಳು. ಯೇಸು ಹೇಳಿದ, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ. ಅಂದರೆ ಯೇಸುವಿಗೆ ಕೊಡಲ್ಪಟ್ಟಿದೆ. Praise God. What is authority? ಅಧಿಕಾರ ಅಂದರೆ ಏನು? ಅಧಿಕಾರ ಎಂದರೆ ನಮಗೆ ಮೊದಲು ಗೊತ್ತಿರಬೇಕು. What is authority? For example, ನೀವು ಟ್ರಾಫಿಕಲ್ಲಿ ನಿಲ್ಲುತ್ತೀರಿ, ಸಿಗ್ನಲ್ ಸ್ಥಳದಲ್ಲಿ ನೋಡ್ತೀರಿ, ನೀವೊಂದು ಗಾಡಿಯನ್ನು ಡ್ರೈವ್ ಮಾಡಿಕೊಂಡು ಹೋಗ್ತೀರಿ. ಅಲ್ಲಿ ಒಬ್ಬ ಸಪೂರದ ಒಬ್ಬ ಪೊಲೀಸ್ ಅಥವಾ ಇನ್ಸ್ಪೆಕ್ಟರ್ ನಿಂತು ಗಾಡಿಯನ್ನು ಜಸ್ಟ್ ಆತನು ನಿಲ್ಲಿಸ್ತಾನೆ, ನಿಲ್ಲು ಅಂತ. ಅದು ಎಷ್ಟೇ ದೊಡ್ಡ ಟ್ರಕ್ ಆಗಲಿ, ಅದು ಎಷ್ಟೇ ದೊಡ್ಡ ಗಾಡಿ ಆಗಲಿ, ಎಷ್ಟೇ ಟನ್ ಕೊಂಡೋಗುವ ಗಾಡಿ ಆಗಲಿ, ಅವನು ಜಸ್ಟ್ ಒಂದು ಮಾತಿಗೆ ಅಥವಾ ಹೀಗೆ ಕೈ ಆತನು ಸೂಚಿಸಿದಾಗ, ಸಿಗ್ನಲ್ ತೋರಿಸಿದಾಗ ಆ ಗಾಡಿ ನಿಲ್ತದೆ. ಆತನು ಆ ಗಾಡಿಯನ್ನು ತನ್ನ ಬಲದಿಂದ ಅಥವಾ ಶಕ್ತಿಯಿಂದ ಅದನ್ನು ನಿಲ್ಲಿಸ್ತಿಲ್ಲ, ದೂಡಿಕೊಂಡು ನಿಲ್ಲಿಸ್ತಿಲ್ಲ. ಬಟ್ ಆತನು ಆ ಗಾಡಿಯನ್ನು ನಿಲ್ಲಿಸ್ತಾನೆ. ಯಾಕಂತ ಹೇಳಿದರೆ ಕರ್ನಾಟಕದ ಸರಕಾರದ, ಭಾರತ ದೇಶದ ಸರಕಾರದ ಪರವಾಗಿ ಅವನಲ್ಲಿ ರಿಪ್ರೆಸೆಂಟೇಟಿವ್ ಆಗಿ ನಿಂತಿದ್ದಾನೆ. ಅವನು ನಿಂತಿದ್ದಾನೆ. ಗಾಡಿಯವರು, ಟ್ರಕ್ಕಿನವರು ಎಲ್ಲರೂ ಕೂಡ ಅವನ ಮೇಲೆ ಇದ್ದ ಆ ಬಟ್ಟೆ, ಆ ಡ್ರೆಸ್ಸನ್ನು ನೋಡಿ ಅವನ ಅಧಿಕಾರವನ್ನು ಅವರು ಗಮನಿಸ್ತಾರೆ, ಗಾಡಿಯನ್ನು ನಿಲ್ಲಿಸ್ತಾರೆ. ತನ್ನ ಸ್ವಂತ ಬಲ, ತನ್ನ ಸ್ವಂತ ಶಕ್ತಿಯಿಂದ ಅವನು ಆ ಗಾಡಿಯನ್ನು ದೂಡಿಕೊಂಡು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ. ಒಬ್ಬ ತೋರದ ವ್ಯಕ್ತಿ ಇದ್ದರೂ ಕೂಡ ಹೀಗೆ ನಿಲ್ಲಿಸು ಅಂತ ಹೇಳಿದರೆ ಯಾರು ನಿಲ್ಲಿಸ್ತಿಲ್ಲ, ಸೀದಾ ಹೋಗ್ತಾರೆ. ಬಟ್ ಒಬ್ಬ ಪೊಲೀಸ್ ಆಫೀಸರ್ ಅವನು ನಿಲ್ಲಿಸುವಾಗ ನಿಲ್ತಾರೆ. ಯಾಕಂತ ಹೇಳಿದರೆ ಅವನಿಗೆ ಅಧಿಕಾರ ಕೊಡಲ್ಪಟ್ಟಿದೆ. ಅವನು ತನ್ನಷ್ಟಕ್ಕೆ ಅಲ್ಲಿ ಬಂದು ನಿಲ್ಲಿಲ್ಲ, ಆತನು ಸರಕಾರದಿಂದ ಕಳುಹಿಸಲ್ಪಟ್ಟ ವ್ಯಕ್ತಿಯಾಗಿದ್ದಾನೆ. ಅವನ ಅಧಿಕಾರದ ಹಿಂದೆ, ಆ ಬಟ್ಟೆಯ ಹಿಂದೆ ಇರುವಂಥದ್ದು ಏನಂತ ಹೇಳಿದರೆ, ಇಡೀ ಸರಕಾರ ಅವನಿಗೆ ಬ್ಯಾಕಪ್ ಮಾಡುತ್ತದೆ. ಸರಕಾರ ಅವನ ಬೆನ್ನಿಗೆ ನಿಲ್ಲುತ್ತದೆ. ಓಕೆ, ಆ ಸರಕಾರದ ಹಿಂದೆ ಏನೆಲ್ಲ ಸಾಮರ್ಥ್ಯ ಇದೆ ಅದರ ಪರವಾಗಿ ಆತ ನಿಲ್ಲುತ್ತಾನೆ. ಆತನ ಹಿಂದೆ ಸರಕಾರ ಇದೆ, ಆತನ ಹಿಂದೆ ಆರ್ಮಿ ಇದೆ, ಆತನ ಹಿಂದೆ ಗವರ್ಮೆಂಟ್ ಇದೆ, ಆತನ ಹಿಂದೆ ಮಿಸೈಲ್ ಇದೆ, ಆತನ ಹಿಂದೆ ಬಾಂಬ್ಗಳಿವೆ. ಒಬ್ಬ ಸಾಮಾನ್ಯ ಇನ್ಸ್ಪೆಕ್ಟರ್ ಆಗಿ ಅಲ್ಲಿ ನಿಲ್ತಾನೆ. ಅವನು ತನ್ನಷ್ಟಕ್ಕೆ ಬಂದು ನಿಲ್ಲಿಲ್ಲ, ಆತನು ಅಧಿಕಾರದಲ್ಲಿ ನಿಲ್ಲುತ್ತಾನೆ. That is called authority. ಅವನು ನಿಲ್ಲು ಅಂತೇಳಿ ನಿಲ್ತಾನೆ, ಹೋಗು ಅಂತ ಹೇಳಿದ್ರೆ ಹೋಗ್ತಾನೆ. ಇದು ಅಧಿಕಾರ. ಈ ಅಧಿಕಾರವನ್ನು ಅರ್ಥ ಮಾಡಿಕೊಂಡ ಇನ್ನೊಬ್ಬ ವ್ಯಕ್ತಿಯಲ್ಲಿ ಸತ್ಯವೇದದಲ್ಲಿ ನಾವು ನೋಡ್ತೇವೆ. ಬೇಕಾದರೆ ಅವನ ಬಗ್ಗೆ ಕೂಡ ನಾವು ಓದುವ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಮತ್ತಾಯನು ಬರೆದ ಸುವಾರ್ತೆ 8ನೇ ಅಧ್ಯಾಯ 5ನೇ ವಚನ. ಓಕೆ. ಆತನು ಕಪೆರ್ನೌಮಿಗೆ ಬಂದಾಗ ದಂಡಿನ ಶತಾಧಿಪತಿಯು ಆತನ ಬಳಿಗೆ ಬಂದು, ಪ್ರಭುವೇ, ನನ್ನ ಆಳು ಪಾರ್ಶ್ವವಾಯುವಿನಿಂದ ಬಹಳ ಕಷ್ಟಪಡುತ್ತಾ ಮನೆಯಲ್ಲಿ ಬಿದ್ದಿದ್ದಾನೆ ಎಂದು ಹೇಳಿಕೊಂಡನು. ಆತನು ಅವನಿಗೆ, ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆ ಎಂದು ಹೇಳಿದ್ದಕ್ಕೆ ಆ ಶತಾಧಿಪತಿಯು, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು. ನಾನು ಸಹ ಮತ್ತೊಬ್ಬರ ಕೈ ಕೆಳಗಿರುವವನು, ನನ್ನ ಕೈ ಕೆಳಗೆ ಸಿಪಾಯಿಗಳಿದ್ದಾರೆ. ನಾನು ಅವರಲ್ಲಿ ಒಬ್ಬನಿಗೆ ಹೋಗು ಎಂದು ಹೇಳಿದರೆ ಹೋಗುತ್ತಾನೆ, ಮತ್ತೊಬ್ಬನಿಗೆ ಬಾ ಅಂತ ಹೇಳಿದರೆ ಬರುತ್ತಾನೆ, ನನ್ನ ಆಳಿಗೆ ಇಂತಿಂಥದ್ದನ್ನು ಮಾಡು ಅಂತ ಹೇಳಿದರೆ ಮಾಡುತ್ತಾನೆ ಅಂದನು. ಯೇಸು, 10ನೇ ವಚನ, ಯೇಸು ಇದನ್ನು ಕೇಳಿ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿದ್ದವರಿಗೆ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿ ಕಾಣಲಿಲ್ಲ ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. Praise God. ಆ ದಂಡಿನ ಶತಾಧಿಪತಿ ಆತನ ಆಳು ಪಾರ್ಶ್ವವಾಯುವಿನಿಂದ ಇದ್ದಾನೆ. ಯೇಸು ಹೇಳ್ತಾನೆ, ಓಕೆ, ನಾನು ಬರ್ತೇನೆ, ಅವನನ್ನು ವಾಸಿ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಆತನು ಹೇಳ್ತಾನೆ, ಗುರುವೇ, ಸ್ವಾಮಿ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. You are in high authority. ಅವನಿಗೆ ಪ್ರೋಟೋಕಾಲ್ ಸಿಸ್ಟಮ್ ಗೊತ್ತಿದೆ. ಅವನು ತನ್ನ ಅಥಾರಿಟಿಯನ್ನು ಯೇಸುವಿಗೆ ಎಕ್ಸ್ಪ್ಲೇನ್ ಮಾಡ್ತಾನೆ. ಅವನು ಹೇಳ್ತಾನೆ, ನಾನು ಮತ್ತೊಬ್ಬರ ಕೈ ಕೆಳಗಿರುವವನು, ನಾನು ಮತ್ತೊಬ್ಬರ ಕೈ ಕೆಳಗಿರುವವನು. ಕೈ ಕೆಳಗಿರುವುದು ಅಂತ ಹೇಳಿದ್ರೆ ಅವನ ಮಾತನ್ನು ನಾನು ಕೇಳುತ್ತೇನೆ. ಅವನು ಹೋಗು ಅಂತ ಹೇಳಿದ್ರೆ ನಾನು ಹೋಗ್ತೇನೆ, ಬಾ ಅಂತ ಹೇಳಿದ್ರೆ ಬರ್ತೇನೆ, ಮಾಡು ಅಂತ ಹೇಳಿದ್ರೆ ಮಾಡ್ತೇನೆ. ನಾನು ಮತ್ತೊಬ್ಬರ ಕೈಕೆಳಗಿರುವವನು, ನನ್ನ ಕೈಕೆಳಗೆ 100 ಮಂದಿ ಇದ್ದಾರೆ. ಒಬ್ಬನಿಗೆ ಬಾ ಅಂತ ಹೇಳಿದ್ರೆ ಬರ್ತಾರೆ, ಹೋಗು ಅಂತ ಹೇಳಿದ್ರೆ ಹೋಗ್ತಾರೆ, ಇಂಥದ್ದನ್ನು ಮಾಡು ಅಂತ ಹೇಳಿದ್ರೆ ಮಾಡ್ತಾರೆ. ತನ್ನ ಅಧಿಕಾರವನ್ನು ಆತನು ಯೇಸುವಿಗೆ ಎಕ್ಸ್ಪ್ಲೇನ್ ಮಾಡ್ತಾನೆ. ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣ ಆಗ್ತದೆ. ಯೇಸು ಸ್ವಾಮಿ ಹೇಳಿದ, ಇಂತಹ ಒಂದು ತಿಳುವಳಿಕೆ, ಇಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ನಾನು ಇಸ್ರಾಯೇಲ್ ಜನರಲ್ಲಿ ನೋಡಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಯೇಸು ಸ್ವಾಮಿ ಹೇಳಿದ. ಆ ಶತಾಧಿಪತಿ ಯೇಸುವಿನ ಅಧಿಕಾರವನ್ನು ಆತನು ಎಕ್ನಾಲಜ್ ಮಾಡಿದ. ಪ್ರಿಯರೇ, ಯೇಸು ಭೂಲೋಕದಲ್ಲಿ ಇರುವಾಗ ಆತನು ಅಧಿಕಾರ ಇದ್ದ ವ್ಯಕ್ತಿ. ಅಧಿಕಾರ. ಆತನು ಸಭಾಮಂದಿರದಲ್ಲಿ ಬೋಧನೆ ಮಾಡುತ್ತಿರುವಾಗ ಜನರು ಹೇಳಿದರು, ಈತನು ಯಾರಿರ್ಬೋದು? ದೆವ್ವಗಳು ಕೂಡ ಈತನ ಮಾತನ್ನು ಕೇಳುತ್ತವೆ. ಇನ್ನೊಂದು ಕಡೆಯಲ್ಲಿ ಆತನು ಸಮುದ್ರವನ್ನು ಶಾಂತ ಮಾಡಿದ.
ಆಗ ಶಿಷ್ಯರು ಹೇಳಿದರು, ಇವನು ಯಾರ್ಯಾರಾಗಿರ್ಬೋದು, ಸಮುದ್ರವು ಗಾಳಿಯು ಇವನ ಮಾತನ್ನು ಕೇಳ್ತದೆ. ಒಬ್ಬ ಇನ್ಸ್ಪೆಕ್ಟರ್ ಅಲ್ಲಿ ನಿಲ್ಲುತ್ತಿರುವಾಗ ಟ್ರಾಫಿಕ್ನಲ್ಲಿ ಟ್ರಕ್ಕಿನವರ ಮಾತನ್ನು ಕೇಳ್ತಾರೆ. ಆ ಸೈಡಲ್ಲಿ ನಿಲ್ಲಿಸೋದ್ರೆ ನಿಲ್ಲಿಸ್ತಾರೆ. ಡಾಕ್ಯುಮೆಂಟ್ ತೆಗೆದುಕೊಂಡು ಬಾ ಅಂತ ಹೇಳಿದ್ರೆ ಬರ್ತಾರೆ. ಇಲ್ಲಿ ಆತನು ಯೇಸುವಿಗೆ ಹೇಳ್ತಾ ಇದ್ದಾನೆ, ರೋಗವು ನಿನ್ನ ಮಾತನ್ನು ಕೇಳುತ್ತದೆ, ದೆವ್ವಗಳು ನಿನ್ನ ಮಾತನ್ನು ಕೇಳುತ್ತವೆ, ಗಾಳಿಯು ಸಮುದ್ರವು ನಿನ್ನ ಮಾತನ್ನು ಕೇಳುತ್ತದೆ. ನೀನು ನನ್ನ ಮನೆಗೆ ಬರತಕ್ಕ ಯೋಗ್ಯತೆ ನನ್ನಲ್ಲಿಲ್ಲ. ಆ ಶತಾಧಿಪತಿಯು ಆತನ ಒಂದು ಅಧಿಕಾರ, ಆತನ ಪದವಿ, ಆತನ ಸ್ಥಾನವನ್ನು ಗುರುತಿಸಿಕೊಳ್ಳುತ್ತಾನೆ ಮತ್ತು ತನ್ನ ಅಧಿಕಾರ ಏನಂತ ಆತನು ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾನೆ. ಯೇಸು ಹೇಳಿದ, ಇಂಥ ಆ ಶತಾಧಿಪತಿ ಯಹೂದ್ಯ ಅಲ್ಲ ಪ್ರೇರೆ. ಯೇಸು ಹೇಳಿದ, ಇಂಥ ಒಂದು ತಿಳುವಳಿಕೆ, ಇಂಥ ಒಂದು ವಿವೇಕ, ಇಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ನಾನು ಇಸ್ರಾಯೇಲ್ ಜನರಲ್ಲಿ ನೋಡಲಿಲ್ಲ ಅಂತ ಯೇಸು ಹೇಳ್ತಾನೆ. ಸತ್ಯವಾಗಿ ನಿಮ್ಗೆ ಹೇಳ್ತೀನಿ, ನಾನು ನೋಡಲಿಲ್ಲ. ಹೋಗು, ನಿನ್ನ ಆಳಿಗೆ ಗುಣವಾಯಿತು. ತಕ್ಷಣ ಗುಣ ಆದ. ಪ್ರೇರೆ, ಯೇಸು ಈ ಭೂಲೋಕದಲ್ಲಿ ಅಧಿಕಾರವನ್ನು ದೇವರು ಮನುಷ್ಯರಿಗೆ ಕೊಟ್ಟದ್ದು. ದೇವರು ಹೇಳಿದ, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ನಾವು ಮನುಷ್ಯರನ್ನುಂಟು ಮಾಡೋಣ, ಅವರು ಭೂಮಿಯ ಮೇಲೆ, ಸಮುದ್ರದಲ್ಲಿರುವ ಮೀನುಗಳ ಮೇಲೆ, ಆಕಾಶದಲ್ಲಿರುವ ಹಾರಾಡುವ ಪಕ್ಷಿಗಳ ಮೇಲೆ, ಮತ್ತು ಭೂಮಿಯ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿ ಕೀಟಗಳ ಮೇಲೆ ಅವರು ದೊರೆತನ ಮಾಡಲಿ. ದೇವರು ಮನುಷ್ಯನಿಗೆ ಭೂಮಿಯ ಮೇಲೆ ಅಧಿಕಾರವನ್ನು ಕೊಟ್ಟ. ಮನುಷ್ಯನು ಪಾಪ ಮಾಡಿ ಅಧಿಕಾರವನ್ನು ಕಳಕೊಂಡ. ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ಎರಡನೇ ಆದಾಮನಾಗಿ ಈ ಲೋಕಕ್ಕೆ ಬಂದ. ನಾವು ನೋಡ್ತೇವೆ, ಆತನು ಅಧಿಕಾರದ ವ್ಯಕ್ತಿಯಾಗಿದ್ದ. Praise God. ಆತನು ಮೊದಲನೇ ಆದಾಮನ ಸಂಬಂಧದಲ್ಲಿ ಎಲ್ಲರೂ ಪಾಪಿಗಳಾಗ್ತಾರೆ, ಎಲ್ಲರೂ ಸಾಯ್ತಾರೆ, ಎಲ್ಲರೂ ಅಧಿಕಾರವನ್ನು ಕಳಕೊಂಡವರು. ಅವರು ತಮ್ಮ ಅಧಿಕಾರವನ್ನು ಆದಾಮನು ಸೈತಾನಿಗೆ ಮಾರ್ತಾನೆ, ಕೊಡ್ತಾನೆ. ನಾವು ನೋಡ್ತೇವೆ, ಯೇಸು ಸ್ವಾಮಿ ನಮ್ಮ ಪಾಪಗಳ ನಿಮಿತ್ತವಾಗಿ, ನಮ್ಮ ಅಪರಾಧಗಳ ನಿಮಿತ್ತವಾಗಿ ಒಬ್ಬ ಮನುಷ್ಯನಾಗಿ ಕ್ರೂಜೆಯಲ್ಲಿ ಆತನು ಪ್ರಾಣ ಕೊಡ್ತಾನೆ, ಕ್ರೂಜೆಯಲ್ಲಿ ಆತನು ಸಾಯ್ತಾನೆ, ಕ್ರೂಜೆಯಲ್ಲಿ ಆತನ ರಕ್ತವನ್ನು ಸುರಿಸ್ತಾನೆ, ಆತನು ಹೂಣಲ್ಪಡ್ತಾನೆ, ಪುನರುತ್ಥಾನಾಗ್ತಾನೆ. ಪುನರುತ್ಥಾನಾದ ಯೇಸು ಸ್ವಾಮಿ ಹೇಳಿದ, ಕೇವಲ ಪರಲೋಕದಲ್ಲಿ ಮಾತ್ರ ಅಲ್ಲ, ಭೂಲೋಕದಲ್ಲಿ ಪರಲೋಕದಲ್ಲಿ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ, ಆದ್ದರಿಂದ ನೀವು ಹೊರಟು ಹೋಗಿರಿ.
ಮತ್ತು ನನ್ನ ಶಿಷ್ಯರನ್ನಾಗಿ ಮಾಡಿರಿ. ತಂದೆ, ಮಗ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿರಿ ಮತ್ತು ನನ್ನ ಶಿಷ್ಯರನ್ನಾಗಿ ಮಾಡಿ. ಶಿಷ್ಯ ಅಂತ ಹೇಳಿದರೆ ನನ್ನಿಂದ ಕಲಿಯುವಂಥದ್ದು, ಗುರುವಿನಿಂದ ಕಲಿಯುವಂಥದ್ದು, ಗುರುವಿನ ಹಾಗೆ ಆಗುವಂಥದ್ದು, ಗುರುವಿನ ಹಾಗೆ ಮಾಡುವಂಥದ್ದು. ನಾನು ಹೇಗೆ ಪ್ರೀತಿಸುವುದು, ಹೇಗೆ ಅಧಿಕಾರ ನಡೆಯುವುದು, ಹೇಗೆ ರೋಗಿಗಳನ್ನು ಸ್ವಸ್ಥಪಡಿಸುವಂಥದ್ದು, ಹೇಗೆ ದೆವ್ವಗಳನ್ನು ಹೊರಗೆ ಹಾಕುವಂಥದ್ದು ನಿಮಗೆ ಮಾದರಿಯಾಗಿ ತೋರಿಸ್ತೇನೆ. ಅವರನ್ನು ಶಿಷ್ಯರನ್ನಾಗಿ ಮಾಡಿರಿ ಅಂತ ಹೇಳಿದ. ನಾನು ನಿಮಗೆ ಏನು ಉಪದೇಶ ಮಾಡಿದ್ದೇನೋ ಅದನ್ನೆಲ್ಲ ಅವರಿಗೆ ಕಲಿಸಿರಿ. ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ ನಾನು ನಿಮಗೆ ಬ್ಯಾಕಪ್ ಮಾಡುತ್ತೇನೆ, ನಾನು ನಿಮ್ಮ ಜೊತೆಯಲ್ಲಿದ್ದೇನೆ. ಪ್ರೇರೆ, ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ಯೇಸುವಿನ ಪರವಾಗಿ, ಯೇಸುವಿನ ಹೆಸರಿನಲ್ಲಿ ಆತನು ಹೋಗುವಾಗ ನಿಮಗೆ ಪರಲೋಕದಲ್ಲಿ ಭೂಲೋಕದಲ್ಲಿ ಎಲ್ಲ ಅಧಿಕಾರ ನಿಮಗೆ ಕೊಡಲ್ಪಟ್ಟಿದೆ. You are not going yourself, you are going in the name of Jesus. ಒಬ್ಬ ಇನ್ಸ್ಪೆಕ್ಟರ್ ಅವನು ತನ್ನಷ್ಟಕ್ಕೆ ತಾನು ನಿಲ್ಲಿಲ್ಲ. ಅವನು ಬಟ್ಟೆ ತೆಗೆದು ತನ್ನಷ್ಟಕ್ಕೆ ನಿಂತರೆ ಅಲ್ಲಿ ಯಾರೂ ಕೂಡ ಬಸ್, ಗಾಡಿ, ಟ್ರಕ್ ಅವನ ಮಾತನ್ನು ಕೇಳುವುದಿಲ್ಲ. ಸೈಡಿಗೆ ನಿಲ್ಲಿಸು ಅಂತ ಹೇಳಿದರೆ ಯಾರು ಕೂಡ ನಿಲ್ಲಿಸುವುದಿಲ್ಲ. ಯಾವಾಗ ಅವನು ಬಟ್ಟೆ ಹಾಕಿ ಹೋಗ್ತಾನೆ, ಆ ಅಧಿಕಾರದಲ್ಲಿ ಆತನು ಹೋಗ್ತಾನೆ. ಹೋಗುವಾಗ ಅವನಿಗೆಲ್ಲ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ. ಇಲ್ಲಾಂದರೆ ಟ್ರಾಫಿಕ್ ಕಂಟ್ರೋಲಲ್ಲಿ ಇರುವುದಿಲ್ಲ. ಒಂದು ವೇಳೆ ಅಲ್ಲಿ ಅವನು ಟ್ರಾಫಿಕ್ ಕಂಟ್ರೋಲಿಗೆ ಅವನನ್ನು ನಿಲ್ಲಿಸಿದ್ದಾರೆ, ಅವನವನ ಕೆಲಸ ಮಾಡದಿದ್ದರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ. ಇವತ್ತು ಪ್ರಿಯರೇ, ನಾವು ಯೇಸುವಿನ ಪರವಾಗಿ ಪರಲೋಕದ ರಾಯಭಾರಿಗಳಾಗಿ ಕ್ರಿಸ್ತನಲ್ಲಿ ಪ್ರತಿಯೊಬ್ಬ ವಿಶ್ವಾಸಿ ಆತನು ಭೂಲೋಕದಲ್ಲಿ ಕಳುಹಿಸಲ್ಪಟ್ಟಿದ್ದಾನೆ. ನೀವು ನಿಮ್ಮ ಹೆಸರಿನಲ್ಲಿ ಹೋಗುವುದಲ್ಲ, ನೀವು ಯೇಸುವಿನ ಹೆಸರಿನಲ್ಲಿ ಹೋಗುವಂಥದ್ದು. ಒಬ್ಬ ಇನ್ಸ್ಪೆಕ್ಟರ್ಗೆ ಟ್ರಾಫಿಕ್ನಲ್ಲಿ ಒಂದು ಜವಾಬ್ದಾರಿಯನ್ನು ಕೊಟ್ಟರೆ ಟ್ರಾಫಿಕ್ ಕಂಟ್ರೋಲ್ ಮಾಡಲಿಕ್ಕೆ ಅವನಲ್ಲಿ SPಗೆ ಫೋನ್ ಮಾಡಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಟ್ರಾಫಿಕ್ ಕಂಟ್ರೋಲ್ ಆಗುವುದಿಲ್ಲ, ಜನರು ನನ್ನ ಹೇಳಿದ್ದು ಕೇಳುವುದಿಲ್ಲ ಅಂತ ಹೇಳಿ ಅವನು ಕೇಳೇ ಕೇಳ್ತಾರೆ. ಅವನು ಸುಮ್ಮನೆ ಫೋನಲ್ಲಿ ಮಾತಾಡಿಕೊಳ್ತಾ ಇದ್ದರೆ ಆ ಟ್ರಾಫಿಕ್ ಕಂಟ್ರೋಲ್ ಆಗುವುದಿಲ್ಲ. ಇಡೀ ದಿನ ರೀಲ್ಸ್ಗಳನ್ನು ನೋಡ್ತಾ ಇದ್ದರೆ ಅಲ್ಲಿ ಟ್ರಾಫಿಕ್ ಕಂಟ್ರೋಲ್ ಆಗುವುದಿಲ್ಲ. ಅವನು ಇಡೀ ದಿನ ಯೂಟ್ಯೂಬ್ ನೋಡ್ತಾ ಇದ್ದರೆ ಕೂತ್ಕೊಂಡು ಎಲ್ಲ ದೇವರು ಮಾಡ್ತಾನೆ ಅಂತ ಹೇಳಿಕೊಂಡು ಅವನಿಗೆ ಕೊಟ್ಟ ಜವಾಬ್ದಾರಿಯನ್ನು ಅವನು ಮಾಡದಿದ್ದರೆ ಅವನ ಕೆಲಸದಿಂದ ತಳ್ಳಲ್ಪಡುತ್ತಾನೆ. ರೈಟ್? ಅದೇ ರೀತಿ ಸ್ವಾಮಿ ಬಾರ್ನ್ ಅಗೇನಾದ ಪ್ರತಿಯೊಬ್ಬ ವ್ಯಕ್ತಿಗೆ ಜವಾಬ್ದಾರಿ ಕೊಟ್ಟಿದ್ದಾನೆ. ಯೇಸು ಸ್ವಾಮಿ ಹೇಳಿದ, ನಾನು ನಿನಗೆ ಏನು ಉಪದೇಶ ಮಾಡಿದ್ದೇನೆ ಅದನ್ನು ಅವರಿಗೆ ಕಲಿಸಿರಿ, ಕಲಿಸಿರಿ. ಇವತ್ತೆಷ್ಟೋ ಬಾರ್ನ್ ಅಗೇನಾದ ವಿಶ್ವಾಸಿಗಳು ಕ್ರಿಸ್ತನಲ್ಲಿ ಅವರಿಗೆ ಏನು ಅಧಿಕಾರ ಕೊಡಲ್ಪಟ್ಟಿದೆ ಅಂತ ತಿಳಿಯದೆ ಸೋಮಾರಿಗಳಾಗಿ ನಿಂತುಕೊಂಡು ಯಾವಾಗಲೂ ಯಾರು ಪ್ರವಾದನೆ ಹೇಳ್ತಾರೆ, ನಮ್ಮ ಮನೆಯ ಸುತ್ತಲೂ ಏನೋ ತಿರುಗುತ್ತಾ ಇದೆ, ನಮ್ಮ ಗೋಡೆಯಲ್ಲಿ ಏನೋ ಇದ್ದಿದೆ. ಪ್ರಿಯರೇ, ಗೋಡೆಯಲ್ಲಿ ಮನೆಯ ಸುತ್ತಲೂ ಏನು ತಿರುಗಿದರೆ ಯೇಸು ನಾಮದಲ್ಲಿ ಹೊರಗೆ ಹೋಗುವಂಥ ಅಪ್ಪಣೆ ಕೊಡ್ರಿ.
ಹೇಳ್ರಿ, ಇದು ನನ್ನ ಪ್ಲೇಸ್, ಇದು ನನ್ನ ಸ್ಥಳ. ಇಡೀ ದಿನ ವಿಚ್ ಕ್ರಾಫ್ಟ್ಗೆ ಭಯಪಡುವಂಥದ್ದು, ಇಡೀ ದಿನ ಯಾರೋ ಹುಡಿ ಬಿಸಾಡಿದ್ದಾರೆ, ಅಥವಾ ಅಮಾವಾಸ್ಯೆಯಲ್ಲಿ ನಿನಗೆ ಏನೋ ಆಗ್ತಾ ಇದೆ. ಯೇಸು ಹೇಳಿದ, ಪರಲೋಕದಲ್ಲಿ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ, ಆದ್ದರಿಂದ ನೀವು ಹೊರಟು ಹೋಗಿರಿ, ಯುಗದ ಸಮಾಪ್ತಿವರೆಗೆ ನಾನು ನಿಮ್ಮ ಒಟ್ಟಿಗಿದ್ದೇನೆ. ಯಾಕೆ ನಾವು ನಂಬಾರದು? ಯಾಕೆ ನಾವು ನಂಬಾರದು? ಯಾಕೆ ನಾವು ಸುಳ್ಳುಗಳನ್ನು ನಂಬಬೇಕು? ಯಾಕೆ ನಾವು ಸತ್ಯವನ್ನು ನಂಬಾರದು? ಪರಲೋಕದಲ್ಲಿ ಭೂಲೋಕದಲ್ಲಿ ಎಲ್ಲ ಅಧಿಕಾರ ಇರುವಂಥ ಯೇಸು ನಮ್ಮ ಒಟ್ಟಿಗಿದ್ದಾನೆ. ಪರಲೋಕವು ನಮಗೆ ಬ್ಯಾಕಪ್ ಮಾಡುತ್ತದೆ. ದೆವ್ವಗಳು ಆ ಅಧಿಕಾರವನ್ನು ರೆಕಗ್ನೈಸ್ ಮಾಡುತ್ತವೆ. ರೋಗಗಳು ಆ ಅಧಿಕಾರವನ್ನು ಗುರುತಿಸ್ತವೆ. You are not ordinary, you are anointed. ನೀವು ಕ್ರಿಸ್ತನಲ್ಲಿ ಅಭಿಷೇಕ್ತರು. ಕ್ರಿಸ್ತನು ನಿಮ್ಮಲ್ಲಿ ವಾಸ ಮಾಡುತ್ತಾ ಇದ್ದಾನೆ. ಕ್ರಿಸ್ತನು ನಮ್ಮ ಒಳಗೆ ಜೀವಿಸ್ತಾ ಇದ್ದಾನೆ. ಆದ್ದರಿಂದ ಎವ್ರಿ ಟೈಮ್ ರೋಗಗಳಿಗೆ, ವ್ಯಾಧಿಗಳಿಗೆ, ದುರಾತ್ಮಗಳಿಗೆ ಭಯಪಡೋದನ್ನು ಸ್ಟಾಪ್ ಮಾಡಿರಿ. ದೇವರ ವಾಕ್ಯವನ್ನು ಧ್ಯಾನ ಮಾಡಿರಿ. ಕ್ರಿಸ್ತನಲ್ಲಿ ನೀವು ಯಾರಾಗಿದ್ದೀರಿ, ಕ್ರಿಸ್ತನಲ್ಲಿ ನಿಮಗೆ ಏನು ಕೊಡಲ್ಪಟ್ಟಿದೆ, ಕ್ರಿಸ್ತನಲ್ಲಿ ನಿಮಗೆ ಏನು ಅಧಿಕಾರ ಕೊಡಲ್ಪಟ್ಟಿದೆ, ಅಧಿಕಾರವನ್ನು ಚಲಾಯಿಸಿರಿ. ನೀವು ನಿಮ್ಮಷ್ಟಕ್ಕೆ ದೆವ್ವಗಳಿಗೆ ಮಾತಾಡೋದಲ್ಲ, ಯೇಸುನ ಹೆಸರಿನಲ್ಲಿ ಮಾತಾಡಿದಾಗ ಯೇಸು ಮಾತಾಡಿದ ಹಾಗೆ. ನೀವು ಯೇಸುನ ಹೆಸರಿನಲ್ಲಿ ತಂದೆಯಾದ ದೇವರ ಹತ್ರ ಪ್ರಾರ್ಥನೆ ಮಾಡುವಾಗ ಯೇಸು ಪ್ರಾರ್ಥನೆ ಮಾಡಿದ ಹಾಗೆ. ಯೇಸುನ ಪ್ರಾರ್ಥನೆ ಯಾವತ್ತೂ ಫೇಲ್ ಆಗೋದಿಲ್ಲ. ಯೇಸುನ ಮಾತನ್ನು ದೆವ್ವಗಳು ಕೇಳಿಯೇ ಕೇಳ್ತವೆ. ಯೇಸುನ ಮಾತನ್ನು ರೋಗ ಕೇಳ್ತದೆ. ಯೇಸುನ ಮಾತನ್ನು ಪ್ರಕೃತಿ ಕೇಳ್ತದೆ. ಯೇಸುನ ಮಾತನ್ನು ಎಲ್ಲ ಎನ್ವೈರ್ಮೆಂಟ್ ಕೇಳ್ತದೆ. ರೂಪಾಂತರ ಬೆಟ್ಟದಲ್ಲಿ ಒಂದು ವಾಣಿಯಾಯಿತು, ಈತನು ನನ್ನ ಮಗನು, ಈತನು ಮೆಚ್ಚಿದ್ದೇನೆ, ಈತನ ಮಾತನ್ನು ಕೇಳಿರಿ. ದೇವರು ಯಾರಿಗೆ ಮಾತಾಡಿದ? ಪ್ರಕೃತಿಗೆ ಮಾತಾಡಿದ. ಪ್ರಕೃತಿಗೆ ಹೇಳಿದ, ಈತ ನನ್ನ ಮಗನು, ಈತನ ಮಾತನ್ನು ಕೇಳ್ರಿ. ಇವತ್ತು ಕ್ರಿಸ್ತನಲ್ಲಿ ದೇವರು ನಿನ್ನ ಬಗ್ಗೆ ಮತ್ತು ನನ್ನ ಬಗ್ಗೆ ಸಾಕ್ಷಿ ಕೊಡುತ್ತಾನೆ. ಕ್ರಿಸ್ತನಲ್ಲಿ ಈತ ನನ್ನ ಮಗನು, ಈತನ ಮಾತನ್ನು ಕೇಳಿ ಅಂತ ದೇವರು ಅಪ್ಪಣೆ ಕೊಟ್ಟಿದ್ದಾನೆ. Praise God. ಅಪ್ಪಣೆ ಕೊಟ್ಟಿದ್ದಾನೆ. ನಿಮ್ಮ ಮಾತಿಗೆ ರೋಗವು ಕೇಳುತ್ತದೆ, ನಿಮ್ಮ ಮಾತಿಗೆ ವ್ಯಾಧಿಗಳು ಕೇಳ್ತವೆ. ನಿಮ್ಮ ದೇಹದಲ್ಲಿ ಯಾವುದೇ ಒಂದು ವ್ಯಾಧಿ ಇದೆ, ಅದನ್ನು ಗದರಿಸಿ ಹೇಳ್ರಿ, ನಾನು ದೇವರಿಂದ ಹುಟ್ಟಿದವನು, ರೋಗವೇ ವ್ಯಾಧಿಯೇ ಈ ದೇಹದ ಮೇಲೆ ನಿನಗೆ ಅಧಿಕಾರವಿಲ್ಲ, ಯೇಸು ನಾಮದ ನನ್ನ ದೇಹವನ್ನು ಬಿಟ್ಟು ಹೋಗು. ಕ್ಯಾನ್ಸರ್ ಬಿಟ್ಟು ಹೋಗು, ಅನ್ಫರ್ಗಿವ್ನೆಸ್ ಬಿಟ್ಟು ಹೋಗು, ಬಿಟರ್ನೆಸ್, ಇನ್ನೊಬ್ಬರ ಮೇಲೆ ಕಹಿ ಭಾವನೆ, ದ್ವೇಷವೇ ನೀನು ಬಿಟ್ಟು ಹೋಗು. ನಾನು ಪ್ರೀತಿ ಸ್ವರೂಪಿಯಾದ ದೇವರಿಗೆ ಪ್ರೀತಿ ಸ್ವರೂಪಿಯಾದ ಮಗನಾಗಿ ನಾನು ಹುಟ್ಟಿದ್ದೇನೆ. ಈ ಅನ್ಫರ್ಗಿವ್ನೆಸ್, ಕ್ಷಮಾಪಣೆ ಇಲ್ಲದೆ ಇರುವಂಥದ್ದು, ಅದೊಂದು ದುರಾತ್ಮ. ಅದು ಬಂದು ಮಾತಾಡ್ತದೆ, ಅದು ಕುತಂತ್ರಿ, ಡಿಸೀವ್ ಮಾಡ್ತದೆ, ಅದು ಮಾತಾಡ್ತದೆ. ಪ್ರೇ, ನಿಮ್ಮ ಸಂಗಡ ಯಾರಿದ್ದಾನೆ?
ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ, ಆದ್ದರಿಂದ ನೀವು ಹೊರಟು ಹೋಗಿರಿ. ಯೇಸು ಸ್ವಾಮಿ ಸುಮ್ಮನೆ ಹೊರಟು ಹೋಗಿ ಅಂತ ಹೇಳಲಿಲ್ಲ, ಆದ್ದರಿಂದ ಹೊರಟು ಹೋಗಿರಿ ಮತ್ತು ಜಗತ್ತಿಗೆಲ್ಲ ಸುವಾರ್ತೆ ಹೇಳ್ರಿ, ಈ ಗುಡ್ ನ್ಯೂಸನ್ನು ಹೇಳಿರಿ, ಸುವಾರ್ತೆಯನ್ನು ಹೇಳ್ರಿ. ಪರಲೋಕದಲ್ಲಿ ಭೂಲೋಕದಲ್ಲಿ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ, ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿದೆ, ನೀವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರುತ್ತೀರಿ ಮತ್ತು ನನ್ನ ತಂದೆ ಮಗ ಪರಿಶುದ್ಧಾತ್ಮ ಹೆಸರಲ್ಲಿ ದೀಕ್ಷಾಸ್ನಾನ ಮಾಡಿಸಿರಿ ಮತ್ತು ಶಿಷ್ಯರನ್ನಾಗಿ ಮಾಡ್ರಿ, ಅವರಿಗೆ ನನ್ನ ಹಾಗೆ ಆಗಲಿಕ್ಕೆ ಉಪದೇಶ ಮಾಡ್ರಿ, ನನ್ನ ಹಾಗೆ ಮಾತಾಡಲಿಕ್ಕೆ, ನನ್ನ ಹಾಗೆ ಆ್ಯಕ್ಟ್ ಮಾಡಲಿಕ್ಕೆ, ನನ್ನ ಹಾಗೆ ಪ್ರೀತಿಸಲಿಕ್ಕೆ ಕಲಿಸಿರಿ. ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ 24/7, 7 days week, 365 days ನಾನು ನಿಮ್ಮ ಜೊತೆಯಲ್ಲಿರುತ್ತೇನೆ. ಆತನು ಹೇಳಿದವನು ಸುಳ್ಳು ಹೇಳುವುದಿಲ್ಲ, ಆತನು ಸತ್ಯ ಹೇಳಿದ್ದಾನೆ. Praise God. ಆದ್ದರಿಂದ ಶತಾಧಿಪತಿಯು ತನ್ನ ಅಧಿಕಾರವನ್ನು ಗುರುತಿಸಿಕೊಂಡ. ನೀವು ಕ್ರಿಸ್ತನಲ್ಲಿ ಯಾರಾಗಿದ್ದೀರಿ ಅದನ್ನು ತಿಳಿದುಕೊಳ್ಳಿರಿ. ಅಪೊಸ್ತಲ ಹಿಬ್ರಿಯ ಗ್ರಂಥಕರ್ತನು ಹೇಳ್ತಾನೆ, ನೀವು ಮಂದಮತಿಗಳಾಗಬೇಡ್ರಿ. ಯಾರು ದೇವರ ವಾಕ್ಯವನ್ನು ನಂಬಿಕೊಂಡು ಅದರ ಫಲಗೋಸ್ಕರ ಬಹು ದಿವಸ ತಾಳ್ಮೆಯಿಂದ ಇದ್ದುಕೊಂಡು ಅದನ್ನು ಫಲವನ್ನು ಹೊಂದಿದಾರೋ ಅವನ್ನ ಅನುಸರಿಸಿರಿ. Follow their faith, practice their faith. ನಾನು ನಿಮ್ಗೆ ಹೇಳ್ತೇನೆ, ಪ್ರತಿಯೊಬ್ಬ ವಿಶ್ವಾಸಿಗೆ ಕ್ರಿಸ್ತನಲ್ಲಿ ಅಧಿಕಾರ ಕೊಡಲ್ಪಟ್ಟಿದೆ. ಪ್ರತಿಯೊಬ್ಬ ವಿಶ್ವಾಸಿ ಯೇಸುವಿನ ನಾಮದಲ್ಲಿ ಅಧಿಕಾರ ಹೊಂದಿದ್ದಾನೆ. There is no special ministry, deliverance ministry ಅಂತ. ಪ್ರತಿಯೊಬ್ಬ ವಿಶ್ವಾಸಿ ಆತನು ದುರಾತ್ಮಗಳನ್ನು ಓಡಿಸಬಹುದು. ದುರಾತ್ಮಗಳು ಓಡುವುದು ಯೇಸುವಿನ ಹೆಸರಿನಲ್ಲಿ. ಯೇಸುವಿನ ಅಧಿಕಾರವನ್ನು ನೀವು ರೆಕಗ್ನೈಸ್ ಮಾಡಿದರೆ ಸಾಕು. ನೆಕ್ಸ್ಟ್, ನೀವು ಆತನಲ್ಲಿ ಯಾರಾಗಿದ್ದೀರಿ ಎಂದು ನಿಮ್ಮ ಬಗ್ಗೆ ನೀವು ರೆಕಗ್ನೈಸ್ ಮಾಡಿದರೆ, ಮೆಡಿಟೇಟ್ ಮಾಡಿದರೆ ಸಾಕು. ಉಳಿದ ಸಂಗತಿಗಳು ತನ್ನಷ್ಟಕ್ಕೆ ವೆಕೆಟ್ ಆಗುತ್ತವೆ. ರೋಗಗಳು, ಕೊರತೆಗಳು, ಸಾಲಗಳು ಬಿಟ್ಟು ಹೋಗ್ತವೆ, ಕೊರತೆ ಬಿಟ್ಟು ಹೋಗ್ತದೆ. ಪ್ರೇರೆ, ಈ ವೇಳೆಯಲ್ಲಿ ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time, call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ. Let's pray. ನಾವು ಪ್ರಾರ್ಥನೆ ಮಾಡುವ. ಸೇಮ್ ಅಧಿಕಾರ ಕ್ರಿಸ್ತನಲ್ಲಿ ನಿಮಗೆ ಕೊಡಲ್ಪಟ್ಟಿದೆ. ನೀವು ಯೇಸುವಿನ ಹೆಸರಿನಲ್ಲಿ ಮುನ್ನುಗ್ಗಿರಿ. ನಾನು ನಿಮ್ಗೆ ಹೇಳ್ತೇನೆ, ಯುಗದ ಸಮಾಪ್ತಿವರೆಗೆ ಆತನು ನಿಮ್ಮ ಜೊತೆಯಲ್ಲಿದ್ದಾನೆ. Thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ನೀನು ನಮ್ಮ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನನ್ನು ಈ ಲೋಕ ಕಳಿಸ್ತಿ. ಆತ ನಮ್ಮ ಪಾಪಗಳ ನಿಮಿತ್ತವಾಗಿ ಕ್ರೂಜೆಯಲ್ಲಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾದನು. ಪುನರುತ್ಥಾನಾದ ಯೇಸು ಹೇಳಿದ, ಪರಲೋಕದಲ್ಲಿ ಭೂಲೋಕದಲ್ಲಿ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ. ಇಂಥ ಯೇಸು ನನ್ನ ರಕ್ಷಕನು ಒಡೆಯನೆಂದು ನಾನು ಅಂಗೀಕಾರ ಮಾಡುತ್ತೇನೆ ಮತ್ತು ಬಾಯಿಂದ ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನೆಂದು. Thank you Lord. ನೀನು ವಾಗ್ದಾನ ಮಾಡಿದ್ದಿ, ಯುಗದ ಸಮಾಪ್ತಿಯವರೆಗೆ ಎಲ್ಲ ದಿವಸ ನಮ್ಮ ಜೊತೆಯಲ್ಲಿರ್ತಿ. Thank you Lord. ತಂದೆ, ನಿನ್ನ ಮಗನ ಹೆಸರಿಗೋಸ್ಕರ ಸ್ತೋತ್ರ. ಯೇಸುವೆ, ನೀನು ಕೊಟ್ಟಂಥ ಹೆಸರು, the power of attorney, ಅಧಿಕಾರಕ್ಕೋಸ್ಕರ ಸ್ತೋತ್ರ. Thank you ತಂದೆ. ನಾವು ಆರೋಗ್ಯದಲ್ಲಿ ಕ್ರಿಸ್ತನಲ್ಲಿ ನಡೀತೇವೆ. ಯೇಸುನ ನಾಮದಲ್ಲಿ ನಾವು ಜಯದಲ್ಲಿ ನಡೀತೇವೆ. ಕ್ರಿಸ್ತನಲ್ಲಿ ನಾವು ಪ್ರೀತಿಯಲ್ಲಿ ಯೇಸು ನಾಮದಲ್ಲಿ ನಾವು ನಡೆಯುವರಾಗಿದ್ದೇವೆ. ದುರಾತ್ಮಗಳಿಗೆ, ವ್ಯಾಧಿಗಳಿಗೆ ನಮ್ಮ ದೇಹದ ಮೇಲೆ ಅಧಿಕಾರವಿಲ್ಲ. ಯೇಸುನ ನಾಮದಲ್ಲಿ ನಮ್ಮ ದೇಹವನ್ನು ಬಿಟ್ಟು ಹೋಗಲಿ. We command to be leave in Jesus name. ತಂದೆ, ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಯೇಸು ನಾಮದಲ್ಲಿ ಪ್ರತಿಯೊಂದು ದೇಹಗಳು ಸ್ವಸ್ಥತೆಯನ್ನು ಹೊಂದಿಕೊಳ್ಳಲಿ. Be healed now in Jesus name. Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲೆಂದು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಿಸ್ಬೋದು. ಪ್ರತಿದಿನ ಸಂಜೆ 7 ಗಂಟೆಯಿಂದ 8 ಗಂಟೆ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾವು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. ಈವ್ನಿಂಗ್ ಪ್ರೇಯರ್ ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ 4 ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ: Kannada, English, Hindi, Konkani. Okay, you are blessed. Jesus loves you. Amen.